ನಿರಾಶ್ರಿತರಿಗೆಂದು ಮೀಸಲಾಗಿದ್ದ ನಿವೇಶನಗಳು ಭೂನುಂಗಣ್ಣರ ದಾಹಕ್ಕೆ ಬಲಿಯಾಗಿದೆ. ಮನೆ ಕಳೆದುಕೊಂಡವರ ಗೋಳು ಭುಗಿಲು ಮುಟ್ಟಿದೆ. ನಿರಾಶ್ರಿತರ ನೆರವಿಗೆ ದನಿ ಎತ್ತಿದಾಗ ಹುಚ್ಚ ಅನ್ನೋ ಪಟ್ಟ ಕಟ್ತಾರೆ ಸರ್ಕಾರಿ ಅಧಿಕಾರಿಗಳು.
ಅವನೊಬ್ಬ ಹುಚ್ಚ ಹೋರಾಟಗಾರ ಅಲ್ಲ, ಅವನೊಬ್ಬ ಹುಚ್ಚ ಇದ್ದಾನೆ. ನಾವು ಜನಗಳಿಂದ ಆಯ್ಕೆಯಾಗಿ ಬಂದಂತ ವ್ಯಕ್ತಿಗಳು ನಾವಿದ್ದೀವಿ. ಜನ ನನ್ನನ್ನು ಆಯ್ಕೆ ಮಾಡಿದ್ದಾರೆ. ನಾವು ಹೇಳ್ತಾ ಇದೀವಿ, ಸ್ಟೇಟ್ಮೆಂಟ್ ಕೊಡ್ತಾ ಇದೀವಿ, ದಯವಿಟ್ಟು ಬರ್ಕೊಳ್ಳಿ.
ಈ ಪ್ರಕರಣ ನಡೆದಿರೋದು ತುಮಕೂರು ಜಿಲ್ಲೆಯ ಕಸಬಾ ಹೋಬಳಿಯ ಕೆಂಕೆರೆ ಗ್ರಾಮದಲ್ಲಿ. ಆ ಭೂನುಂಗಣ್ಣ ಮತ್ಯಾರೂ ಅಲ್ಲ, ಘನತೆವೆತ್ತ JDSನ ಮಾಜಿ ಸಚಿವ ಬಿ ನಾಗರಾಜಯ್ಯ ಮತ್ತು ಅವರ ತಮ್ಮ ಬಿ ಶಿವಣ್ಣ. ಬೇಲಿನ ಎದ್ದು ಹೊಲ ಮೇಯ್ದಂತೆ ಈ ಜನನಾಯಕರು ತಮ್ಮ ಪ್ರಭಾವ ಬಳಸಿ ಬಡವರ ಸೂರನ್ನು ಕಸಿದುಕೊಂಡಿದ್ದಾರೆ.
ನನ್ನ ಹೆಸರು HG Ramesh Kunigal ಅಂತ. ಎಸ್ ಎಂ ಕೃಷ್ಣ ಅವರಿಗೆ ನಾನು ಮನವಿಯನ್ನು ಕೊಡ್ತೀನಿ ಅಂತ ಹೇಳ್ಬಿಟ್ಟು ನಾನು ಒಂದು ಪತ್ರಿಕಾಗೋಷ್ಠಿ ನಡೆಸಿದೆ. ಆ ಸಂದರ್ಭದಲ್ಲಿ ಪತ್ರಿಕಾಗೋಷ್ಠಿ ಕೊಡಿಸ್ತೀನಿ ಅಂತ ಅನ್ನೋದನ್ನೇ ಪೊಲೀಸರು ಒಂದಷ್ಟು ತಪ್ಪಾಗಿ ತಿಳ್ಕೊಂಡು ಬೆಂಗಳೂರಿನಿಂದ IGP ಆಗಿದ್ದ ಅಚ್ಯುತ್ ರಾವ್ ಅಂತ ಹೇಳ್ಬಿಟ್ಟು ಅವತ್ತಿನ IGP ಆಗಿದ್ರು. ಅವರು ಬಂದು ಸುಮಾರು ನಾನು ಊರಿನಲ್ಲಿ ಮಲಗಿದ್ದೆ. 12 ಗಂಟೆ ರಾತ್ರಿಯಲ್ಲಿ ನನ್ನ ಬಂದು ಎತ್ತಾಕೊಂಡು ಹೋಗಿ ಹೊರಗಡೆ ಎಲ್ಲೋ ದೂರದ ನಮ್ಮ ತಾಲೂಕು ಬಿಟ್ಟು ಹೊರಗಡೆ ಎಲ್ಲೋ ಕರ್ಕೊಂಡು ಹೋಗಿ ಇರಿಸ್ಕೊಂಡು ಆ ಕಾರ್ಯಕ್ರಮ ಮುಗಿದ ನಂತರ ನನ್ನ ಬಿಟ್ಟು ಕಳಿಸಿರುವಂಥದ್ದು. ಒಂದಷ್ಟು ದೌರ್ಜನ್ಯಗಳು ಕೂಡ ನಡೆದು.
ಸರ್ವೆ ನಂಬರ್ 7/1 ಮತ್ತು 7/7ರಲ್ಲಿ 10 ಎಕರೆ ಸರ್ಕಾರಿ ಖರಾಬು ಆಸ್ತಿ ಇದ್ದು, ಇದರಲ್ಲಿ ಸುಮಾರು 4 ಎಕರೆ ಪ್ರದೇಶದಲ್ಲಿ ಈಗಾಗಲೇ ಗ್ರಾಮ ಪಂಚಾಯಿತಿ ವತಿಯಿಂದ ನಿವೇಶನ ಹಂಚಿಕೆಯಾಗಿದೆ ಮತ್ತು ನಿರಾಶ್ರಿತರಿಗೆ ಹಕ್ಕುಪತ್ರಗಳನ್ನು ನೀಡಲಾಗಿದೆ. ಕೆಲವರು ಈ ಜಾಗದಲ್ಲಿ ಮನೆಗಳನ್ನು ನಿರ್ಮಿಸಿಕೊಂಡಿದ್ರೆ ಮತ್ತೆ ಕೆಲವರು ಹಕ್ಕುಪತ್ರಗಳಿಗಾಗಿ ಕಾಯ್ತಾ ಇದ್ದಾರೆ. ತಮ್ಮ ಕನಸಿನ ಮನೆಯನ್ನು ಕಟ್ಟುವ ಕನಸನ್ನ ಕಾಣ್ತಾ ಇದ್ದಾರೆ. ಇದನ್ನೇ ನೆಪವನ್ನಾಗಿ ಮಾಡಿಕೊಂಡು ಖಾಲಿ ಇರುವ ಖರಾಬು ಜಮೀನಿನಲ್ಲಿ ಅತಿಕ್ರಮಣ ಪ್ರವೇಶಿಸಿ JCB ಬಳಸಿ ಉಬ್ಬು ತಗ್ಗಿದ್ದ ಜಾಗವನ್ನ ಸಮತಟ್ಟು ಮಾಡಿದ್ರು. ಅಲ್ಲಿ ತೆಂಗಿನ ಸಸಿಗಳನ್ನು ನೆಟ್ಟು ಕೃಷಿ ಮಾಡುವಂತೆ ನಾಟಕವಾಡ್ತಾ ಇದ್ರು. ಈ ಹುನ್ನಾರದ ಹಿಂದಿರೋ ಮಾಸ್ಟರ್ ಮೈಂಡ್ ಮಾಜಿ ಶಾಸಕರ ತಮ್ಮ ಬಿ ಶಿವಣ್ಣ. ಇದಕ್ಕೆ ಸ್ಥಳೀಯ ಅಧಿಕಾರಿಗಳ ಸಾಥ್. ಸರ್ಕಾರದ ಆದೇಶವನ್ನ ಕಾರ್ಯಗತ ಮಾಡಬೇಕಿದ್ದ ತಾಲೂಕು ದಂಡಾಧಿಕಾರಿಗಳು ಕರ್ತವ್ಯಕ್ಕೆ ಮಸಿ ಬಳಿದು ಲಂಚದ ಆಮಿಷಕ್ಕೆ ಬಲಿಯಾಗಿ ಬಡವರ ಆಸರೆಯನ್ನ ಕಸಿದುಕೊಳ್ಳೋಕೆ ಸಹಾಯ ಮಾಡಿದ್ದಾರೆ.
ಕುಣಿಗಲ್ ತಾಲೂಕು ಕಸಬಾ ಹೋಬಳಿ ಕೆಂಕೆರೆ ಗ್ರಾಮದ ಸರ್ವೆ ನಂಬರ್ 7/1 ಮತ್ತು 7/7ರಲ್ಲಿ ಸರ್ಕಾರಿ ಜಮೀನು 10 ಎಕರೆ ಇತ್ತು. ಸೊ ಈ ಖರಾಬು ಭೂಮಿಯಲ್ಲಿ ಪ್ರದೇಶದಲ್ಲಿ 4 ಎಕರೆ ಜಾಗವನ್ನ ಗ್ರಾಮ ಪಂಚಾಯತಿ ವತಿಯಿಂದ ನಿರಾಶ್ರಿತರಿಗೆ ನಿವೇಶನ ಹಕ್ಕುಪತ್ರ ಕೊಟ್ಟಿದ್ದಾರೆ. ಕೆಲವರಿಗೆ ಹಕ್ಕುಪತ್ರ ಕೊಟ್ಟಿದ್ದಾರೆ, ಕೆಲವರಿಗೆ ಹಕ್ಕುಪತ್ರ ಕೊಟ್ಟಿಲ್ಲ, ಕೆಲವರು ಮನೆ ಕಟ್ಕೊಂಡಿದ್ದಾರೆ. ಸೊ ಇದನ್ನೇ ನೆಪವಾಗಿಟ್ಕೊಂಡು ಪಕ್ಕದ ಜಮೀನನ್ನ ಮಾಲೀಕರಾದಂತಹ ಪ್ರಭಾವಿ ರಾಜಕಾರಣಿ ಬಿ ನಾಗರಾಜಯ್ಯ ಮತ್ತು ಅವರ ಸಹೋದರ ಬಿ ಶಿವಣ್ಣ ಅವರು ಈ ಒಂದು ಸರ್ಕಾರಿ ಜಾಗವನ್ನು ಅಕ್ರಮ ಮಾಡಲಿಕ್ಕೆ ಮುಂದಾಗಿದ್ದಾರೆ. ಸೊ ಎರಡನೇ ವಿಚಾರ ಅಂತಂದ್ರೆ, ಇದೇ ತಾಲೂಕು ಹತ್ರಿದುರ್ಗ ಹೋಬಳಿ ಕುಂದೂರು ಗ್ರಾಮ ಸರ್ವೆ ನಂಬರ್ 25ರಲ್ಲೂ ಸಹ 4 ಎಕರೆ 1 ಗುಂಟೆ, ಇದು ಸಹ ಸರ್ಕಾರಿ ಖರಾಬ್ ಭೂಮಿ, ಇದನ್ನು ಸಹ ಒತ್ತುವರಿ ಮಾಡಲಿಕ್ಕೆ ಎಲ್ಲ ಪ್ರಯತ್ನ ಆಗೋಗಿದೆ. ಮತ್ತೊಂದು ಪ್ರಕರಣ ಅಂತ ಹೇಳ್ಬೇಕಂದ್ರೆ ಸರ್ವೆ ನಂಬರ್ 47ರಲ್ಲೂ ಸಹ 1 ಎಕರೆ 22 ಗುಂಟೆ, ಇದು ಸಹ ಸರ್ಕಾರಿ ಖರಾಬ್ ಜಮೀನು. ಇದು ಗುಂಡು ತೋಪು ಅಂತ ಮೂಲ ರೂಪ. ಇದು ಇದರಲ್ಲಿ ದನ ಕರುಗಳಿಗೆ ಕುಡಿಯ ನೀಡಲಿಕ್ಕೆ ಅಥವಾ ಮೇವು ಉಪಯೋಗ ಆಗಲಿ ಅಂತ ಸರ್ಕಾರಿ ಜಮೀನಿತ್ತು. ಇದನ್ನು ಸಹ ಒತ್ತುವರಿ ಮಾಡಿ ಅದರ ಸ್ವರೂಪವನ್ನೇ ಹಾಳು ಮಾಡಿದ್ದಾರೆ. ಈಗ ಇನ್ನೊಂದು ಹೇಳ್ಬೇಕಂದ್ರೆ ಈ ತರ ಒಂದು ಸಾಕಷ್ಟು ನಮ್ಮ ಒಂದು ತಾಲೂಕಿನಲ್ಲಿ ಲೆಕ್ಕವಿಲ್ಲದಷ್ಟು ಒತ್ತುವರಿಯಾಗಿದೆ. ಆದ್ರೂ ನಮ್ಮ ತಹಶೀಲ್ದಾರನಂತ ಮೇಡಮ್ ಅವರು ಯಾವುದೇ ಕಾರಣಕ್ಕೆ ಕ್ರಮ ಕೈಗೊಳ್ಳದೆ ಮೀನಾಮೇಷ ಎಣಿಸಿದರೆ ಯಾಕೆ ಅಂತ ನಮ್ಮ ಒಂದು ಹೋರಾಟಗಾರರಲ್ಲಿ, ಸ್ಥಳೀಯ ರೈತರಲ್ಲಿ ದಟ್ಟವಾದ ಸಂಶಯ ಇದೆ. ಸೊ ಈ ಒಂದು ವಿಚಾರವಾಗಿ ನಾವು ಆಲ್ರೆಡಿ ಜಿಲ್ಲಾಧಿಕಾರಿ ಆಗಿರುವಂತಹ ಪ್ರಸ್ತುತ ಏನ್ ಜಿಲ್ಲಾಧಿಕಾರಿ ಇದ್ದಾರೆ ಅವ್ರಿಗೂ ಸಹ ಮನವಿ ಕೊಟ್ಟು ಅವ್ರ ಮುಖಾಂತರನೂ ನಾವು ಒತ್ತಡ ಹಾಕಲಿಕ್ಕೆ ಪ್ರಯತ್ನ ಪಟ್ಟಿದ್ವು. ಅವರು ಸಹ ಫೋನ್ ಮುಖಾಂತರ ಪ್ರಸ್ತುತ ತಹಶೀಲ್ದಾರ್ಗೆ ಅವ್ರನ್ನು ಸೂಚನೆ ಕೊಟ್ಟಿದ್ರು, ಈ ಒಂದು ಅಕ್ರಮನ ತೆರವು ಮಾಡಿಸ್ಬೇಕು ನೀವು ದಯವಿಟ್ಟು ಅಂತ ಅವರು ಕೂಡ ಫೋನಲ್ಲಿ ಹೇಳಿದ್ರು. ಸೊ ಇಷ್ಟೊಂದೆಲ್ಲ ಇದ್ರು ಕೂಡ ನಮ್ಮ ಸ್ಥಳೀಯ ತಹಶೀಲ್ದಾರರು ಯಾವುದೇ ಕ್ರಮ ಕೈಗೊಳ್ಳೋದು ನೋಡಿದ್ರೆ ಎಲ್ಲೋ ಒಂದು ಪ್ರಭಾವಿಗಳ ಕೈ ಗೊಂಬೆ ಆಗಿದಾರ ಅನ್ನೋ ಒಂದು ಸಂಶಯ ನಮ್ಮಲ್ಲೆಲ್ಲ ವ್ಯಕ್ತವಾಗ್ತಿದೆ. ಸೊ ಆ ದೃಷ್ಟಿಯಲ್ಲಿ ನಾವು ಈ ಕೇಳ್ಕೊಳ್ಳೋದು ಏನಪ್ಪಾ ಅಂತಂದ್ರೆ, ಆ Srishti Times ಮಾಧ್ಯಮದ ಮುಖಾಂತರ ನಾವು ಸರ್ಕಾರಕ್ಕೆ ಒಂದು ವಿನಂತಿ ಏನಪ್ಪಾ ಅಂತಂದ್ರೆ, ದಯವಿಟ್ಟು ಈ ಒಂದು ಭೂಗಳ್ಳರ ವಿರುದ್ಧ ಈ ಒಂದು ಸರ್ಕಾರಿ ಅಕ್ರಮ ಆಗಿರುವಂತ ಜಮೀನನ್ನ ತೆರವುಗೊಳಿಸಿ ಕೂಡಲೇ ಅದನ್ನ ಒತ್ತುವರಿ ತೆರವು ಮಾಡಬೇಕು ಅಂತ ನಮ್ಮ ಒಂದು ಸ್ಥಳೀಯ ರೈತರ ಎಲ್ಲರ ಪರವಾಗಿ ನಾವು ಕೇಳ್ಕೊಳ್ಳೋದು ಇಷ್ಟೇ. ಸೊ ಈಗ ಆಲ್ರೆಡಿ ನಾವು 2 ದಿವಸ ಧರಣಿ ಸತ್ಯಾಗ್ರಹ ಸಹ ಮಾಡಿದ್ವಿ. ಆದ್ರೂ ಯಾವುದೇ ರೀತಿಯ ಒಂದು ಕ್ರಮ ಆಗಿಲ್ಲ. ತಹಶೀಲ್ದಾರ್ ವಿರುದ್ಧನೇ ನಾವು ಹೋರಾಟ ಮಾಡಿದ್ವಿ. ಈ ಮುಖಾಂತರ ಮತ್ತೊಮ್ಮೆ ನಾವು ಜಿಲ್ಲಾಧಿಕಾರಿ ಮತ್ತು ಸರ್ಕಾರನ, ಸೊ ಏನು ಸರ್ಕಾರದ ಸುತ್ತೋಲೆನೇ ಇದ್ರೂ ಸಮೇತ ಯಾವುದೇ ಕ್ರಮ ಇಲ್ಲ ಅಂತಂದ್ರೆ ನಮ್ಗೆಲ್ಲೋ ಒಂದ್ ಕಡೆ ತಹಶೀಲ್ದಾರರು ಒಂದು ಪ್ರಭಾವಿ ರಾಜಕಾರಣಿಗಳ ಪರವಾಗಿ ಏನಾದ್ರು ಕೆಲಸ ಮಾಡ್ತೀರಾ ಅನ್ನೋ ಒಂದು ಸಂಶಯ ಇದೆ. ಸೊ ಆ ನಿಟ್ಟಿನಲ್ಲಿ ನಾವು ಮತ್ತೊಮ್ಮೆ ಮತ್ತೊಮ್ಮೆ ಕೇಳ್ಕೊಳ್ಳೋದು ಇಷ್ಟೇ, ದಯವಿಟ್ಟು ಈ ಒಂದು ಅಕ್ರಮ ಭೂಮಿಯನ್ನ ತೆರವು ಮಾಡಬೇಕು ಅಂತ.
ಧನ್ಯವಾದಗಳು.
ಸರ್ಕಾರಿ ಆಸ್ತಿ ಉಳಿಸುವ ದಿಟ್ಟ ಪ್ರಯತ್ನದಲ್ಲಿ ಹೋರಾಟಗಾರರಾದ ಜಿಎಚ್ ರಮೇಶ್ ರವರು ನಿರಂತರ ಹೋರಾಟದ ಮೂಲಕ ತಾಲೂಕು ಕಚೇರಿಯ ಮುಂದೆ ಧರಣಿ ಮಾಡಿದರೂ ಕ್ಯಾರೆ ಅನ್ನದ ತಹಶೀಲ್ದಾರರ ಕಪಟತನಕ್ಕೆ ಸರ್ಕಾರ ಮೂಗುದಾರ ಹಾಕುತ್ತಾ, ಕೋರ್ಟ್ ಆದೇಶವಿದ್ರೂ ಸರ್ಕಾರದ ಸುತ್ತೋಲೆ ಇದ್ದರೂ ಸರ್ಕಾರಿ ಜಮೀನ್ ಕಬಳಿಸುವವರ ಸಂಖ್ಯೆ ಕಡಿಮೆಯಾಗಿಲ್ಲ. ಈ ನಿರಾಶ್ರಿತರ ನಿವೇಶನದ ಪ್ರಕ್ರಿಯೆಗೆ ಸಚಿವರ ಸೂಚನೆ ಮೇರೆಗೆ ಜಿಲ್ಲಾಧಿಕಾರಿಗಳು ಆದೇಶ ಮಾಡಿರುತ್ತಾರೆ. ಈ ಆದೇಶವನ್ನ ಕಾರ್ಯಗತ ಮಾಡಲು ತಾಲೂಕು ದಂಡಾಧಿಕಾರಿಗಳು ಸುಳ್ಳು ನೆಪ ಹೇಳಿ ಕಾಲಹರಣ ಮಾಡ್ತಿದ್ದಾರೆ. ಕಂದಾಯ ಸಚಿವರು ಇಂತಹ ಭ್ರಷ್ಟ ಅಧಿಕಾರಿಗೆ ಕ್ರಮ ಕೈಗೊಳ್ಳುವ ಮೂಲಕ ಸರ್ಕಾರ ಜನಸಾಮಾನ್ಯರ ಪರ ಇದೆ ಎಂಬುದನ್ನು ಖಚಿತಪಡಿಸಬೇಕಿದೆ. ಕಾನೂನು ವ್ಯವಸ್ಥೆಯಲ್ಲಿ ಇಂತಹ ಅಪರಾಧಗಳಿಗೆ ಕಲಂ 192A, 192B ಮತ್ತು 192C ಅಡಿಯಲ್ಲಿ ಸರ್ಕಾರಿ ಸ್ವತ್ತು ಅತಿಕ್ರಮಣ ಅಥವಾ ಭೂ ಕಬಳಿಕೆ ಅಪರಾಧಗಳಿಗೆ ದಂಡ ಸಹಿತ 3 ವರ್ಷಗಳ ಕಾಲ ಸೆರೆವಾಸ ಶಿಕ್ಷೆ ಇದ್ರೂ ಸ್ಥಳೀಯ ಭೂಗಳ್ಳರಿಗೆ ಯಾವುದೇ ಭಯವಿಲ್ಲದಂತಾಗಿದೆ. ಭೂಗಳ್ಳರ ಸಾಲಿನಲ್ಲಿರುವ ಕುಣಿಗಲ್ನ JDS ಮಾಜಿ ಸಚಿವ ಡಿ ನಾಗರಾಜಯ್ಯ ಮತ್ತು ಅವರ ತಮ್ಮ ಬಿ ಶಿವಣ್ಣ ಅವರಿಗೆ ಛೀಮಾರಿ ಹಾಕುವ ಮೂಲಕ ಸರ್ಕಾರಿ ಆಸ್ತಿ ಉಳಿಸುವ ಪ್ರಯತ್ನದಲ್ಲಿ ಎಲ್ಲರೂ ಕೈ ಜೋಡಿಸಬೇಕಿದೆ.